ಅದ್ದೂರಿಯಾಗಿ ನೆರವೇರುತ್ತಿರುವ ಮಹಾಕುಂಭಮೇಳದಲ್ಲಿ ಅಚಾನಕ್ಕಾಗಿ ಎಲೆಮರೆ ಕಾಯಿಯಂತಿರುವವರೆಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಿದ್ದಾರೆ. ಎಲ್ಲೋ ಪರ್ವತದ ತಪ್ಪಲಲ್ಲಿ ಧ್ಯಾನಸ್ಥರಾಗಿದ್ದ ನೂರಾರು ಬಾಬಾಗಳು ತುಟಿ ಬಿಚ್ಚಿದ್ರು. ಹಾಗೆ ರುದ್ರಾಕ್ಷಿ ಮಾರುತ್ತಿದ್ದ ಕಾಮಾಂಗನೆ ಕಣ್ಣಿನ ಕುಮಾರಿಯೊಬ್ಬಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನಿಲ್ಲದ ಸದ್ದು ಮಾಡಿದ್ಲು. ಆ ಒಂದು ವಿಡಿಯೋ ಆಕೆಯ ಬಗ್ಗೆ ಇಡೀ ಜಗತ್ತಿಗೆ ತಿಳಿಸಿತ್ತು. ಆಕೆಯ ಹೆಸರೇ ಮೊನಾಲಿಸಾ. ಹೆಸರಿಗೆ ತಕ್ಕಂತಹ ಸೌಂದರ್ಯ ಖನಿ ಆಕೆಯ ಕಣ್ಣಾಲಿಗಳಲ್ಲಿ ಜಿನುಗುತ್ತಿದೆ. ಆದ್ರೆ ಆಕೆಯ ಸೌಂದರ್ಯವೇ ಆಕೆಗೆ ಮುಳುವಾದ್ರೆ ಹೇಗಿರಬಹುದಲ್ವಾ? ನಿಜಕ್ಕೂ ಇದೀಗ ಅದೇ ಪರಿಸ್ಥಿತಿ ಎದುರಾಗಿದೆ. ಆಕೆ ಏನೋ ಎಂದಿನಂತೆ ರುದ್ರಾಕ್ಷ ಮಾರಾಟಕ್ಕೆ ಮುಂದಾಗ್ತಾಳೆ. ಆದ್ರೆ ಖರೀದಿಸಲು ಬರುತ್ತಿದ್ದವರೆಲ್ಲರೂ ಆಕೆಯ ಜೊತೆಗೆ ಇಂದು ಸೆಲ್ಫಿ ಫೋಟೋಗೆ ಮುಗಿಬಿದ್ದು ವ್ಯಾಪಾರಕ್ಕೂ ಅಡ್ಡಿಪಡಿಸಿದ್ದಾರಂತೆ. ಈ ಬಗ್ಗೆ ಒಂದು ವಿಡಿಯೋ ವೈರಲ್ ಆಗಿದ್ದು, ನಾನು ಆತ್ಮಹತ್ಯೆ ಮಾಡಿಕೊಳ್ಳುವ ತನಕ ನನಗೆ ನೆಮ್ಮದಿ ಇಲ್ಲವೇನೋ ಎಂಬ ನೋವಿನ ಮಾತುಗಳು ಆ ಯುವತಿಯಿಂದ ಬಂದಿರುವುದು ಎಲ್ಲಿಗೆ ಬಂದು ನಿಂತಿದೆ ಸಮಾಜ, ಎಲ್ಲಿಗೆ ಬಂತು ಭಾರತದ ಸಂಸ್ಕೃತಿ ಎಂಬ ಹತಾಶೆಯಂತೂ ಕಾಡುತ್ತೆ.